वन्दे मातरम्, वन्दे मातरम्। सुजलां सुफलां मलयज शीतलाम्।
ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೇಯಸಿ. ಭಾರತ ನಮ್ಮ ದೇಶ, ನಮ್ಮ ತಾಯಿ, ನಮ್ಮ ದೇಶ, ನಮ್ಮ ಹೆಮ್ಮೆ. ಸಾವಿರಾರು ವರ್ಷಗಳ ಗುಲಾಮಗಿರಿಯ ಅತಂತ್ರದಲ್ಲಿ ಸ್ವತಂತ್ರ ಪಡೆದು ಗಣತಂತ್ರಕ್ಕೆ ಕಾಲಿಟ್ಟ ಸುದಿನ. 1950 ಜನವರಿ 26ರಂದು ಡಾಕ್ಟರ್ BR Ambedkar ಅವರ ನೇತೃತ್ವದಲ್ಲಿ ಭಾರತದ ಸಂವಿಧಾನ ರಚನೆ ಆಯಿತು. ಗಣರಾಜ್ಯೋತ್ಸವವನ್ನು ಗೌರವದಿಂದ ಬಹಳ ಅರ್ಥಪೂರ್ಣವಾಗಿ ಆಚರಿಸಬೇಕಾದದ್ದು ನಮ್ಮೆಲ್ಲ ಭಾರತೀಯರ ಕರ್ತವ್ಯ. ಇವತ್ತಿನ ಗಣರಾಜ್ಯೋತ್ಸವದ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಲಕ್ಷ್ಮೇಶ್ವರದ ಹೆಮ್ಮೆಯ ಪದವಿ ವಿದ್ಯಾರ್ಥಿನಿಯಾದಂಥ ಸ್ನೇಹ ಹೊಟ್ಟಿಯವರು ನಮ್ಮೊಂದಿಗಿದ್ದಾರೆ. ನಮಸ್ಕಾರ ಸ್ನೇಹ, ನಮ್ಮ ಕಾರ್ಯಕ್ರಮಕ್ಕೆ ನಿನಗೆ ಆತ್ಮೀಯವಾದ ಸ್ವಾಗತ.
ಎಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸಾವಿರಾರು ಜಾತಿಗಳು, ನೂರಾರು ಭಾಷೆಗಳು, ಹತ್ತಾರು ಮತಧರ್ಮಗಳಿಂದ ತುಂಬಿಕೊಂಡಿರುವ ಭಾರತದಲ್ಲಿ ಕರ್ನಾಟಕ ತನ್ನದೇ ಆದಂತಹ ವಿಶಿಷ್ಟ ಚರಿತ್ರೆ, ವಿಶಿಷ್ಟ ಪರಂಪರೆಯನ್ನ ಹೊಂದಿದೆ. ಭಾರತೀಯ ಸಮಾಜದಲ್ಲಿ ಅಂತರ್ಗತವಾಗಿರುವ ಸಾಮಾಜಿಕ ಅಸಮಾನತೆಗಳ ವಿರುದ್ಧ ನಿರಂತರ ಹೋರಾಟ ನಡೆಸಿದ ದೀರ್ಘ ಪರಂಪರೆಯು ನಮ್ಮ ಕರ್ನಾಟಕ ಹೊಂದಿದೆ. ಭಾಷೆ ಬೇರೆಯಾದರೇನು, ಭಾವ ಒಂದೇ. ಉತ್ತರದಿಂದ ದಕ್ಷಿಣದವರೆಗೆ, ಪೂರ್ವದಿಂದ ಪಶ್ಚಿಮದವರೆಗೆ ನಾವೆಲ್ಲರೂ ಭಾರತೀಯರು ಒಂದೇ. ನನ್ನ ದೇಶ, ನನ್ನ ಜನ, ನನ್ನ ಮಾನ ಪ್ರಾಣಧನ, ತೀರಿಸುವೆನು ಇದರ ಋಣ ಈ ಒಂದು ಜನ್ಮದಿ. ಸ್ನೇಹಿತರೆ, ಪೂರ್ಣ ಸ್ವರಾಜ್ಯದ ಈ ದಿನದಂದು ನಾವೆಲ್ಲರೂ ಒಂದು ಪ್ರತಿಜ್ಞೆ ಮಾಡೋಣ. ತಾಯ್ನಾಡಿಗೋಸ್ಕರ ದುಡಿದು ಋಣ ತೀರಿಸುವವನೇ ನಿಜವಾದ ಭಾರತೀಯ. ಹಾಗಾಗಿ ಕ್ರೀಡೆ, ಸಾಹಿತ್ಯ, ವಿಜ್ಞಾನ, ಗಣಿತ, ಶಿಕ್ಷಣ ಮುಂತಾದ ಕ್ಷೇತ್ರಗಳಲ್ಲಿ ಭಾರತದ ವಿಜಯ ಪತಾಕೆ ಹಾರಿಸೋಣ. ಭಾರತದ ವಿಶ್ವಪಟದಲ್ಲಿ ಭಾರತದ ಹೆಸರು ಅಚ್ಚಳಿಯದ ಹಾಗೆ ಉಳಿಯುವಂತೆ ಸಾಧಿಸೋಣ. ಇದನ್ನ ಕೇವಲ ಬಾಯಿ ಮಾತಿನಲ್ಲಿ ಹೇಳದೆ ಮನಸ್ಸಿನಲ್ಲಿಟ್ಕೊಂಡು ಜೀವನದಲ್ಲಿ ಸಾಧಿಸೋಣ.
ಸ್ನೇಹ, ಗಣರಾಜ್ಯೋತ್ಸವದ ಬಗ್ಗೆ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತೀನಿ ನಿಮಗೆ. ಗಣರಾಜ್ಯ ಅಥವಾ ಗಣತಂತ್ರ ಎಂದರೇನು?
ಗಣರಾಜ್ಯ ಅಥವಾ ಗಣತಂತ್ರ ಅಂದ್ರೆ ರಿಪಬ್ಲಿಕ್ ಅಂತಂದ್ರೆ ಎಲ್ಲಾ ವಿಷಯಗಳು ಸಾರ್ವಜನಿಕವಾಗಿರೋದು, ಅಂತಂದ್ರೆ ಪಾರದರ್ಶಕವಾಗಿರೋದು. ಒಂದು ಗಣರಾಜ್ಯ ದೇಶದಲ್ಲಿ ಸರ್ಕಾರ ಜನರಿಂದ ಜನರಿಗಾಗಿ ರಚನೆಯಾಗಿರುತ್ತದೆ. ಜನರ ಎಲ್ಲಾ ವಿಷಯಗಳನ್ನ ಪರಿಗಣಿಸುವುದರ ಮೂಲಕ ಕಾಳಜಿ ವಹಿಸಲಾಗುತ್ತದೆ. ಗಣರಾಜ್ಯ ರಾಷ್ಟ್ರವನ್ನ ರಾಜರು ಆಳುವುದಿಲ್ಲ, ರಾಜರಿಗಿಂತ ಉತ್ತಮ ಆಳ್ವಿಕೆ ಗಣರಾಜ್ಯದಲ್ಲಿರುತ್ತದೆ.
ನೇಹ, ಮತ್ತೊಂದು ಪ್ರಶ್ನೆ ನಿಮಗೆ. ಗಣರಾಜ್ಯೋತ್ಸವ ದಿನ ಏನನ್ನು ಸೂಚಿಸುತ್ತದೆ?
ಗಣರಾಜ್ಯೋತ್ಸವ ದಿನದಂದು ಭಾರತದ ಸಂವಿಧಾನ ರಚನೆಯಾಯಿತು ಮತ್ತು ಗಣರಾಜ್ಯವಾದಂತಹ ನಮ್ಮ ರಾಷ್ಟ್ರವನ್ನ ರಿಪಬ್ಲಿಕ್ ಕಂಟ್ರಿ ಅಂತಂದು ಘೋಷಿಸಲಾಯಿತು.
ಹಾಗಾದ್ರೆ ಸಂವಿಧಾನ ಎಂದರೇನು?
ಭಾರತದ ಪ್ರಜೆಗಳನ್ನ ಆಳುವಂತಹ ಶಾಸಕಾಂಗ, ನ್ಯಾಯ ಒದಗಿಸುವಂತಹ ನ್ಯಾಯಾಂಗ ಹಾಗೂ ಜನರಿಗಾಗಿ ಕೆಲಸ ಕಾರ್ಯ ಮಾಡುವಂತಹ ಕಾರ್ಯಾಂಗಗಳು ಹೇಗಿರಬೇಕು, ಯಾವೆಲ್ಲ ನೀತಿ ನಿಯಮಗಳನ್ನ ಒಳಗೊಂಡಿರಬೇಕು, ಅದನ್ನೆಲ್ಲ ಪಾಲಿಸಬೇಕೆಂಬ ಸೂಚನೆಗಳನ್ನ ಹಾಕಿಕೊಟ್ಟಂತಹ ಸಮಗ್ರ ಮಾಹಿತಿಗಳ ಗುಚ್ಛವೇ ಸಂವಿಧಾನ.
ಸಂವಿಧಾನದ ವಿಶೇಷತೆ ಏನು?
ನಮ್ಮ ಭಾರತೀಯ ಸಂವಿಧಾನವು ವಿಶ್ವದ ಅತಿ ದೊಡ್ಡ ಲಿಖಿತ ಸಂವಿಧಾನವಾಗಿದೆ. ಇದರಲ್ಲಿ 22 ಭಾಗಗಳಲ್ಲಿ 12 ವಿವರ ಪಟ್ಟಿ ಮತ್ತು 97 ತಿದ್ದುಪಡಿಗಳಾಗಿ ವಿಂಗಡಿಸಲಾಗಿರುವಂತಹ 448 ಲೇಖನಗಳನ್ನ ಒಳಗೊಂಡಿದೆ. ಇದೇ ನಮ್ಮ ಸಂವಿಧಾನದ ವಿಶೇಷತೆ.
ಸಂವಿಧಾನವನ್ನು ರಚಿಸಿದವರು ಯಾರು?
ಆಗಸ್ಟ್ 15, 1947ರಂದು ಭಾರತ ಸ್ವತಂತ್ರವಾದ ನಂತರ ಆಗಸ್ಟ್ 29ರಂದು ಡಾಕ್ಟರ್ BR Ambedkar ಅವರ ನೇತೃತ್ವದಲ್ಲಿ ಎರಡು ಸಮಿತಿಯ ನೇಮಕಾತಿಯನ್ನ ಮಾಡಲಾಯಿತು. ಈ ಸಮಿತಿಯು ಸಂವಿಧಾನದ ಕರಡು ಪ್ರತಿಯನ್ನ ತಯಾರಿಸಿ ನವೆಂಬರ್ 4, 1947ರಂದು ಶಾಸನಸಭೆಯಲ್ಲಿ ಮಂಡಿಸಿತು. ನವೆಂಬರ್ 26, 1949ರಂದು ಅಂಗೀಕರಿಸಲ್ಪಟ್ಟು ಅನೇಕ ಪರಿಶೀಲನೆ ಮತ್ತು ಅನೇಕ ತಿದ್ದುಪಡಿಗಳ ನಂತರ ಜನವರಿ 26, 1950ರಂದು ಭಾರತದ ಸಂವಿಧಾನ ಜಾರಿಗೆ ಬಂದಿತು.
ಹೌದು, ಜನವರಿ 26ರಂದೇ ಸಂವಿಧಾನ ಜಾರಿಗೆ ಬರಲು ಕಾರಣವೇನು?
ಭಾರತದ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಜನವರಿ 26, 1929ರಂದು ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಪೂರ್ಣ ಸ್ವರಾಜ್ಯದ ಧ್ಯೇಯವನ್ನ ಹಾಕಿಕೊಂಡಿತ್ತು. ಲಾಹೋರ್ನಲ್ಲಿ ನಡೆದಂತಹ ಕಾಂಗ್ರೆಸ್ ಅಧಿವೇಶನದಲ್ಲಿ ಈ ನಿರ್ಧಾರವನ್ನ ತೆಗೆದುಕೊಂಡು ಈ ದಿನವನ್ನ ಪೂರ್ಣ ಸ್ವರಾಜ್ಯ ದಿನವೆಂದು ಘೋಷಿಸಲಾಗಿತ್ತು. ಇದೇ ಕಾರಣಕ್ಕಾಗಿಯೇ ಸ್ವಾತಂತ್ರ್ಯದ ನಂತರ ಭಾರತದ ಸಂವಿಧಾನವನ್ನ ಈ ದಿನದಂದೇ ಜಾರಿಗೆ ತರಲಾಯಿತು.
ಭಾರತ ಸಂವಿಧಾನದ ಅಸಲಿ ಲಿಖಿತ ಪ್ರತಿ ಈಗ ಎಲ್ಲಿದೆ?
ಸಂಸತ್ತಿನ ಗ್ರಂಥಾಲಯದಲ್ಲಿ ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ಕೈಬರಹದಲ್ಲಿರುವ ಸಂವಿಧಾನದ ಕ್ಯಾಲಿಗ್ರಫೆಡ್ ಪ್ರತಿಗಳನ್ನ ಸಂರಕ್ಷಿಸಲಾಗಿದೆ. ಅವುಗಳನ್ನ ಹೀಲಿಯಂ ತುಂಬಿರುವಂತಹ ಪೆಟ್ಟಿಗೆಯಲ್ಲಿ ಇರಿಸಲಾಗಿದೆ.
ರಾಜ್ಯೋತ್ಸವದ ದೆಹಲಿಯ ಪರೇಡಿನ ವಿಶೇಷತೆ ಏನು?
ಗಣರಾಜ್ಯ ದಿನದಂದು ದೆಹಲಿ ಒಳಗ ರಾಜ್ಪಥ್ ಅಂತ ಇಷ್ಟು ವರ್ಷಗಳ ಕಾಲ ರಾಜ್ಪಥ್ ಅಂತ ಕರೀತಿದ್ರು. ಆದ್ರೆ ಈ ವರ್ಷದಿಂದ ರಾಜ್ಪಥ್ ಅನ್ನುವಂತಹ ಹೆಸರು ಬ್ರಿಟಿಷರು ಇಟ್ಟಿದ್ರಿಂದ ಈ ವರ್ಷದಿಂದ ನಮ್ಮ ಭಾರತದೊಳಗ ಆ ರಾಜ್ಪಥ್ ಅನ್ನ ಕರ್ತವ್ಯ ಪಥ್ ಎಂದು ಕರೆಯಲಾಗಿದೆ. ಜಗತ್ ಪ್ರಸಿದ್ಧವಾದಂತಹ ರಾಷ್ಟ್ರೀಯ ಪರೇಡ್ ನಡೆಯುತ್ತದೆ. ಸೈನ್ಯ ಪಡೆ, ವಾಯುಪಡೆ, ನೌಕಾಪಡೆ ಮತ್ತು ಭಾರತ ದೇಶದ ಸಾಮರ್ಥ್ಯವನ್ನ ತೋರಿಸುತ್ತಾರೆ. ವೈವಿಧ್ಯತೆಯಲ್ಲಿ ಏಕತೆಯನ್ನ ತೋರಿಸಲಾಗುವುದು. ಪ್ರಪಂಚಕ್ಕೆ ವಿವಿಧ ಸಾಂಸ್ಕೃತಿಕ ಚಟುವಟಿಕೆಗಳು ಮತ್ತು ಎಲ್ಲಾ ರಾಜ್ಯಗಳ ಟ್ಯಾಬ್ಲಾಯ್ಡ್ಗಳ ಮೂಲಕ ತೋರಿಸಲಾಗುವುದು.
ರಾಜ್ಯೋತ್ಸವ ಮತ್ತು ಸ್ವಾತಂತ್ರ್ಯ ದಿನಾಚರಣೆಯಲ್ಲಿರುವ ವ್ಯತ್ಯಾಸವೇನು?
ಗಣರಾಜ್ಯೋತ್ಸವವನ್ನ ಪ್ರತಿ ವರ್ಷನೂ ಜನವರಿ 26ರಂದು ಪ್ರಜಾಪ್ರಭುತ್ವ ರಾಷ್ಟ್ರವನ್ನ ಪ್ರಾರಂಭಿಸಿದ ಸಂವಿಧಾನವು ಜಾರಿಗೆ ಬಂದಂತಹ ಸವಿನೆನಪಿಗಾಗಿ ಗಣರಾಜ್ಯೋತ್ಸವವನ್ನು ಆಚರಿಸ್ತಾರೆ. ಪ್ರತಿ ವರ್ಷ ಆಗಸ್ಟ್ 15ರಂದು ಭಾರತ ಬ್ರಿಟಿಷರ ಆಡಳಿತದಿಂದ ಸ್ವಾತಂತ್ರ್ಯವನ್ನ ಪಡೆದಂತಹ ದಿನವಾಗಿ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಿಸುತ್ತೇವೆ.
ಗಣರಾಜ್ಯೋತ್ಸವದಂದು ಯಾರಿಗೆ ಯಾವ ಯಾವ ಪ್ರಶಸ್ತಿಯನ್ನು ನೀಡಲಾಗುತ್ತದೆ?
ಗಣರಾಜ್ಯೋತ್ಸವ ದಿನದಂದು ದೇಶದ ಹುತಾತ್ಮರು ಮತ್ತು ಕೆಚ್ಚೆದೆಯ ನಾಗರಿಕರಿಗೆ ಪ್ರಶಸ್ತಿಗಳನ್ನ ವಿತರಿಸಲಾಗುತ್ತದೆ. ಮೊದಲನೆಯ ಅತ್ಯುನ್ನತ ಕ್ರಮದಲ್ಲಿ ಬರುವಂತಹ ಭಾರತ ರತ್ನ ಪ್ರಶಸ್ತಿಯನ್ನ ನಾಗರಿಕರಿಗೆ ಅಸಾಧಾರಣ ಸೇವೆ ಅಥವಾ ಪ್ರದರ್ಶನಕ್ಕಾಗಿ ನೀಡಲಾಗುತ್ತದೆ. ಎರಡನೆಯ ಅತ್ಯುನ್ನತ ಕ್ರಮದಲ್ಲಿ ಬರುವಂತಹ ಪದ್ಮವಿಭೂಷಣವನ್ನ ಅಸಾಧಾರಣ ಸೇವೆಗಾಗಿ ನಾಗರಿಕರಿಗೆ ನೀಡಲಾಗುತ್ತದೆ. ಮೂರನೆಯ ಉನ್ನತ ಕ್ರಮದಲ್ಲಿ ಬರುವಂತಹ ಪದ್ಮಭೂಷಣವನ್ನ ವಿಶೇಷ ಸೇವೆಗಾಗಿ ನಾಗರಿಕರಿಗೆ ನೀಡಲಾಗುತ್ತದೆ. ನಾಲ್ಕನೆಯ ಕ್ರಮಾಂಕದ ಪದ್ಮಶ್ರೀ ಪ್ರಶಸ್ತಿಯನ್ನ ಪ್ರಜೆಗಳಿಗೆ ವಿಶೇಷ ಸೇವೆಗಾಗಿ ನೀಡಲಾಗುತ್ತದೆ. ಅಶೋಕ ಚಕ್ರ ಮತ್ತು ಕೀರ್ತಿ ಚಕ್ರ ಪ್ರಶಸ್ತಿಯನ್ನ ಯುದ್ಧ ಅಥವಾ ವಿಪತ್ತಿನಲ್ಲಿ ರಾಷ್ಟ್ರಕ್ಕೆ ಯಾರ್ಯಾರು ಸೇವೆಯನ್ನ ಸಲ್ಲಿಸಿರ್ತಾರೋ ಆ ಹುತಾತ್ಮರ ಕುಟುಂಬಗಳಿಗೆ ನೀಡಿ ಗೌರವಿಸಲಾಗುವುದು. ಈ ಎಲ್ಲ ಪ್ರಶಸ್ತಿಗಳನ್ನ ನಮ್ಮ ದೇಶದ ರಾಷ್ಟ್ರಪತಿಯವರು ನೀಡುತ್ತಾರೆ.
ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ನೀವು ಆಗಮಿಸಿ ಗಣರಾಜ್ಯೋತ್ಸವದ ಬಗ್ಗೆ ಕೆಲವು ಅಂಶಗಳನ್ನ ತಿಳಿಸಿದ್ದಕ್ಕೆ ನಿಮಗೆ ತುಂಬು ಹೃದಯದ ಧನ್ಯವಾದಗಳು. ನಮ್ಮ ಲಕ್ಷ್ಮೇಶ್ವರ ಚಾನೆಲ್ ವತಿಯಿಂದ ನಿಮಗೊಂದು ಕಿರುಕಾಣಿಕೆ.
ಮೊದಲಿಗೆ ನಮ್ಮ ಲಕ್ಷ್ಮೇಶ್ವರ ಚಾನೆಲ್ ನನಗೆ ಈ ಒಂದು ಒಳ್ಳೆಯ ಅವಕಾಶವನ್ನು ಒದಗಿಸಿಕೊಟ್ಟಂತಹ ನಮ್ಮ ಲಕ್ಷ್ಮೇಶ್ವರ ಚಾನೆಲ್ಗೆ ತುಂಬ ಹೃದಯದ ಧನ್ಯವಾದಗಳು. ಜೊತೆಗೆ ಈ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ ಸೊಗಸಾಗಿ ನಿರೂಪಣೆ ಮಾಡಿದಂತಹ ಶೈಲಾ ಆದಿ ಮ್ಯಾಮ್ಗೆ ತುಂಬ ಹೃದಯದ ಧನ್ಯವಾದಗಳು. ವಂದನೆ, ಅಭಿನಂದನೆಗಳು ma'am. Thank you so much for this giving wonderful opportunity.
Thank you.